ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಸೂರ್ಯ ಕೂಡ ಹುಡ್ತಾ ಇದ್ದಾನೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನು ರೋಟೀನ್ ಅಂತ ಹೇಳಿದ್ರೆ, ಇವತ್ತಿನ ನಮ್ಮ ಒಂದು ರೋಟೀನು, ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇವತ್ತು ಎಲೆ ಕೊಯ್ಬೇಕು. ಎಲೆ ಕೊಯ್ಯೋದಕ್ಕೆ ಚಾಕು ಬೇಕು. ಚಾಕು ಎತ್ಕೊಂಡು ಹೋಗೋಕೆ ಬಂದಿದ್ದೀನಿ. ಇವಾಗ ತಾನೇ ತೋಟಕ್ಕೆ ಎಂಟ್ರಿ ಕೊಟ್ಟೆ. ಹಾಗೆ ನಮ್ಮ ಚಾಕು ಕೂಡ ಸಿಕ್ತು. ನಮ್ಮ ಎಕ್ಸೆಲ್ ಇಲ್ಲೇ ನಿಂತಿದೆ. ಅಂದರೆ ಇದು ಸೊರೆಕಾಯಿ ಹೊಡೆಯೋದಕ್ಕೆ ಮಾತ್ರ ನಿಲ್ಸ್ಕೊತೀವಿ, ನಾವು ಬಾಕಿ ಟೈಮಲ್ಲಿ ಯೂಸ್ ಮಾಡ್ಕೊತೀವಿ. ಬಾಕಿ ಟೈಮಲ್ಲಿ ಈ ರೀತಿಯಾಗಿ ನಿಲ್ಸ್ಕೊತೀವಿ. ಓಕೆ, ಅಂದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು ತೋಟಕ್ಕೆ ಬರೋದು. ಕಾಫಿ ಕುಡ್ಕೊಂಡು ಈಗ ತಾನೇ ಜಸ್ಟ್ ಬಂದಿದ್ದೀನಿ. ಚಳಿ ಏನೋ ಕಡಿಮೆ ಇದೆ ಇವತ್ತೇನೋ, ಪರವಾಗಿಲ್ಲ. ಹಾಗೆ ಬಿಸಿಲು ಕೂಡ ಬರ್ತಾ ಇದೆ. ಇನ್ನೂ ಸ್ವಲ್ಪ ಹೊತ್ತು ಹೋಗ್ತಾ ಇದ್ದರೆ ಇನ್ನೂ ಬಿಸಿಲು ಜಾಸ್ತಿ ಆಗ್ತಾ ಇರುತ್ತೆ. ಓಕೆ, ಅಷ್ಟೊತ್ತಿಗೆ ಸ್ವಲ್ಪ ಕೆಲಸ ಮಾಡೋಣ ಅಂತ ಬೆಳಗ್ಗೆ ಬಂದಿದ್ದೀನಿ ತೋಟಕ್ಕೆ. ಈಗ ನಮ್ಮ ಕುರಿಗಳು ಎಲ್ಲ ಮಲ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದಾವೆ ಪಾಪ. ಮೇಕೆಗಳು ಕುರಿಗಳು ಏನ್ರ ಮಾಡ್ತಾಯಿದ್ದೀರಾ? ರಾತ್ರಿ ಎಲ್ಲ ಚಳಿನಾಗ ಅದ್ರೋದ್ರ? ಅಯ್ಯೋ ಪಾಪ, ಹಿಂಗಾಗ್ಬಾರ್ದಿತ್ತು. ನಿಮ್ಮ ಫ್ರೆಂಡೆಲ್ಲ ಇನ್ನೊಬ್ಬ ಯಾಕರಿಯಾ ಅಲ್ಲೇ ಇದ್ದಾನೆ. ಇವರೆಲ್ಲ ಏನು ಮಾಡ್ತಾಯಿದ್ದೀರಿ? ಇಲ್ಲಿ ಬ್ಯಾಟಿಂಗ್ ಮಾಡ್ತಾಯಿದ್ದಾಳೆ. ನಮ್ಮ ಭೀಮಣ್ಣ ಏನು ಮಾಡ್ತಾವನೆ? ಹೇ ಭೀಮಣ್ಣ, ಓಯ್, ಏನೋ ಇನ್ನೂ ಬೆಳಕಾಗಿಲ್ಲ ನನ್ನ ಮಗನ ನಿನ್ಕ. ಹ್ಞೂ, ಮಲ್ಗು ಮಲ್ಗು. ಓಕೆ, ನಮ್ಮ ಕುರಿಗಳನ್ನೆಲ್ಲ ವಿಸಿಟ್ ಮಾಡಿದ್ದಾಯಿತು. ಅಂದರೆ ಬೆಳಗ್ಗೆ ತೋಟಕ್ಕೆ ಬಂದಿದ್ದ ತಕ್ಷಣ ಫಸ್ಟ್ನೇದಾಗಿ ನಮ್ಮ ಕುರಿಗಳು ಮತ್ತು ತೋಟ ಎಲ್ಲ ಒಂದು ರೌಂಡ್ ನೋಡಿಕೊಂಡು ನೆಕ್ಸ್ಟ್ ಬಂದು ಕೆಲಸ ನೋಡೋದು. ಯಾಕಂತ ಹೇಳಿದ್ರೆ ತೋಟ ಬಂದು ನಮಗೋಸ್ಕರ ಕಾಯ್ತಾ ಇರುತ್ತೆ, ನಮ್ಮ ಯಜಮಾನ ಇನ್ನೂ ಬರಲಿಲ್ಲ ಅಂತ. ಅದಕ್ಕೋಸ್ಕರ ಏನಂದರೆ ತೋಟದಲ್ಲಿ ಫಸ್ಟ್ನೇದಾಗಿ ಬೆಳಗ್ಗೆ ಬಂದಿದ್ದ ತಕ್ಷಣ ನಾನು ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನಂದರೆ ತೋಟ ಎಲ್ಲ ಸುತ್ತಾಡಿ ಒಂದು ಅಭ್ಯಾಸ. ಸಂಪಲ್ಲಿ ಎಷ್ಟು ನೀರು ಓಡಿದೆ, ಮತ್ತು ಇದು ಮೋಟ್ರ್ಗಳದ್ದು ಸ್ಟಾರ್ಟ್ರು ಕೇಬಲ್ಲು ಎಲ್ಲ ಪರ್ಫೆಕ್ಟ್ ಆಗಿದೆಯಾ ಅಂತ ಎಲ್ಲ ನೋಡ್ಕೊತೀವಿ. ಯಾಕಂತ ಹೇಳಿದ್ರೆ ಇದು ಬೇಸಿಗೆ, ಈ ಒಂದು ಬೇಸಿಗೆನಲ್ಲಿ ಕಳ್ಳನ ಮಕ್ಕಳು ಜಾಸ್ತಿ. ಅಂದರೆ ಈ ಬರಗಾಲದಲ್ಲಿ ಕಳ್ಳನ ಮಕ್ಕಳು ಜಾಸ್ತಿ. ಅಂದರೆ ಮಳೆಗಾಲದಲ್ಲಿ ಅಷ್ಟು ಕಳ್ತನಗಳಾಗೋದಿಲ್ಲ, ಈ ಬೇಸಿಗೆನಲ್ಲೇ ಬಂದು ಕಳ್ತನಗಳಾಗೋದು. ಸ್ಟಾರ್ಟ್ರು ಮತ್ತು ಕೇಬಲ್ಲು ಪ್ರತಿಯೊಂದು ಐಟಮು ಕೂಡ ಈ ಒಂದು ಬೇಸಿಗೆನಲ್ಲೇ ಸಮ್ಮರ್ ಸೀಸನಲ್ಲೇ ಕಳ್ತನಗಳು ಜಾಸ್ತಿ ಆಗೋದು. ಅದಕ್ಕೋಸ್ಕರ ಫಸ್ಟ್ನೇದಾಗಿ ಎಲ್ಲ ನೋಡ್ಕೋಬೇಕಾಗುತ್ತೆ. ಅಂದರೆ ನಮ್ಗೆ ನಮ್ಮ ತೋಟದಲ್ಲಿ ಇವತ್ತಿಗೂ ಕೂಡ ಯಾವುದೇ ರೀತಿಯಾಗಿ ಕಳ್ತನ ಆಗಲಿಲ್ಲ. ಆದರೂ ಕೂಡ ನಮ್ಮ ಸೇಫ್ಟಿಗೆ ನಾವು ನೋಡ್ಕೋಬೇಕಲ್ಲ. ಹೋಯ್, ಯಾವ ಊರಲ್ಲಿಂದ? ಹೋಯ್, ಇರೋ ನಾಯಿಗಳೇ ಸಾಲದಂತ ನನ್ನ ಮಗ ನೀನು ಬೇರೆ ಬಂದಿದ್ಯಾ? ಹೋಯ್ ಹೋಗ್. ಹೋಯ್, ಒಂದ್ಸರಿ ಇಲ್ಲ ಅರ್ಥ ಆಗಲ್ಲ ನಿಂಕ, ಹೋಗ ಕಡೆ. ಹೋಯ್ ಹೊಯ್, ಇರೋ ನಾಯಿಗಳೇ ಸಾಲದ ಅಂದ್ಬಿಟ್ಟು ಇದು ಬೇರೆ ಜಾಯ್ನ್ ಆಗಾಯ್ತು ನಮ್ಮ ತೋಟಕ್ಕೆ, ಓಡಿಸ್ಬಿಟ್ಟೆ.
ಅಂದರೆ ಇರೋ ನಾಯಿಗಳು ಸಾಲದಂತ ಇದು ಬೇರೆ ಎಂಟ್ರಿ ಕೊಟ್ಟಿದೆ ನೋಡಿ, ಅದಕ್ಕೋಸ್ಕರ ಓಡಿಸ್ಬಿಟ್ಟೆ. ಅದು ಎಷ್ಟೇ ಓಡಿಸಿದ್ರು ಬರ್ತಾನೆ ಇರುತ್ತೆ. ಏನಂದರೆ ನಮ್ಮ ತೋಟಕ್ಕೆ ಬರೋದೇನು ಇದಲ್ಲ, ಆದರೆ ನಮ್ಮ ಚಪ್ಪಲಿಗಳು ಎಲ್ಲ ಕಚ್ಚಾಕ್ಬಿಡುತ್ತೆ. ಮೊನ್ನೆ ತಾನೇ ಒಂದು ಜೊತೆ ತಗೊಂಡೆ ಹೊಸ ಚಪ್ಪಲಿ, ಹಾಕೊಂಡು ಇನ್ನೂ ಒಂದು 2 ದಿನ ಬಾಳಿಲ್ಲ, ಅಷ್ಟೊತ್ತಿಗೆ ಅದು ತುಕಡ ತುಕಡ ಮಾಡೋಕ್ಕಿತ್ತು, ಕಚ್ಚಾಕ್ಬಿಟ್ಟಿತ್ತು. ಅದಕ್ಕೆ ಅವತ್ತಿಂದ ಅದನ್ನು ಕಂಡ್ರೆ ಆಗಲ್ಲ, ಓಡಿಸ್ತಾ ಇರ್ತೀನಿ ನಾನಂತೂ. ಓಕೆ, ಈಗ ಸೊರೆಕಾಯಿಯಲ್ಲಿ ಬಂದು ಎಲೆ ಕೊಯ್ಬೇಕು. ಆಗಲೇ ಕಂಟಿನ್ಯೂ ಮಾಡ್ತಿದ್ದೆ, ಅಷ್ಟೊತ್ತು ನಾಯಿ ಅಡ್ಡ ಬಂದ್ಬಿಡ್ತು. ಏನಂದರೆ ನಮ್ಮ ಏರಿಯಾ ಕಡೆ ಕಳ್ತನಗಳಾಗೋದು ಇಲ್ಲ. ಇವತ್ತಿಗೂ ಕೂಡ ಒಂದು ಗುದ್ಲಿ ಎತ್ತಿ ನಾವು ತೋಟದಲ್ಲಿ ಬಿಸಾಕ್ಬಿಟ್ಟು ಹೋದ್ರೂ ಒಂದು ವರ್ಷ ಆದರೂ ಕೂಡ ಯಾರೂ ಮುಟ್ಟೋದಿಲ್ಲ. ಗಾಡಿಗಳಾಗಿರ್ಬೋದು, ಗುದ್ಲಿ, ಸಣ್ಣಕ್ಕೆ, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಐಟಮು ಕೂಡ ಎಲ್ಲಂದರೆ ಅಲ್ಲಿ ಬಿಸಾಕಿರ್ತೀವಿ. ಆದರೆ ಯಾರು ಕೂಡ ಮುಟ್ಟೋದಿಲ್ಲ. ಯಾಕಂತೇಳಿದ್ರೆ ನಮ್ಮ ಏರಿಯಾನಲ್ಲಿ ಕಳ್ತನಗಳು ಆಗೋದಿಲ್ಲ. ಅಂದರೆ ಆ ಕಡೆ ಎಲ್ಲ ಸುಮಾರು ಆಗುತ್ತೆ, ನಮ್ಮ ಏರಿಯಾನಲ್ಲಿ ಆಗೋದಿಲ್ಲ. ಯಾಕಂತೇಳಿದ್ರೆ ಈ ಒಂದು ಏರಿಯಾ ಮೇಲೆ ಅಷ್ಟು ದಿಗ್ಲು ಭಯ ಇದೆ. ಕಳ್ಳರಿಗೂ ಕೂಡ ಅಷ್ಟೇ, ಕಳ್ಳರು ಕೂಡ ಬರೋದಕ್ಕೆ ಈ ಏರಿಯಾಗೆ ದಿಗಿಲು ಬೀಳ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಹವಾ ಮೇಂಟೈನ್ ಮಾಡಿದ್ದೀವಿ ಆಲ್ಮೋಸ್ಟ್ ಎಲ್ಲರೂ ಕೂಡ. ಅಂದರೆ ಸುತ್ತಮುತ್ತ ಇರೋ ತೋಟಗಳೆಲ್ಲ ಅಷ್ಟು ಹವಾ ಮೇಂಟೈನ್ ಮಾಡಿದ್ದೀರಿ. ಒಂದು ವೇಳೆ ಯಾರಾದ್ರು ಸಿಕ್ಕಾಕೊಂಡ್ರೆ ಹಣ್ಗಾಯಿ ನೀರ್ಗಾಯಿ ಮಾಡಾಕ್ತೀವಿ, ಅದಕ್ಕೋಸ್ಕರ ಪಾಪ ಯಾರು ಬರೋದಿಲ್ಲ. ನೋಡಿ, ನಮ್ಮ ಟಾರ್ಪಲ್ಲು ಸುಮಾರು ಇಲ್ಲಿ ನಮ್ಮ ಟಾರ್ಪಲ್ನ ಹಾಕಿ ಸುಮಾರು ಒಂದು 3 ತಿಂಗಳಾಯಿತು. 3 ತಿಂಗಳಾಯಿತು, ಯಾವುದೇ ರೀತಿಯಾಗಿ ಯಾರು ಕೂಡ ಎತ್ಕೊಂಡೋಗ್ಲಿಲ್ಲ ಈ ಟಾರ್ಪಲ್ನ. ಹಾಗೆ ನಮ್ಮ ಮಿಷಿ ಮನೆ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮಿಷಿ ಮನೆಗೆ ಏನಾದ್ರು ಬೀಗ ಇದೆಯಾ? ಬೀಗನೇ ಇಲ್ಲ ನಮ್ಮ ಮಿಷಿ ಮನೆಗೆ. ಈ ಮಿಷಿ ಮನೆಗೆ ಬೀಗ ಇತ್ತು ಮೊದಲು, ಆದರೆ ಅದೇನಾಯಿತೋ ಗೊತ್ತಿಲ್ಲ, ಆ ಬೀಗ ಕೀ ಕಳೆದೋಯ್ತು. ಅದಕ್ಕೋಸ್ಕರ ನಾನೇ ಬೀಗ ಒಡೆದಾಕಿದೆ. ಸುಮಾರು ಒಂದು 5-6 ವರ್ಷಗಳಿಂದ ಯಾವುದೇ ರೀತಿಯಾಗಿ ನಾನು ಬೀಗನೇ ಹಾಕಲಿಲ್ಲ. ಆದರೂ ಕೂಡ ಈ ಒಂದು ಮಿಷಿ ಮನೆಯಲ್ಲಿ ಬೇಕಾದಷ್ಟು ಬೆಲೆ ಬಾಳುವ ವಸ್ತುಗಳಿದ್ದಾವೆ. ಇರಿ ಒಂದು ನಿಮಿಷ, ಯಾಕೆ ಒಂದು ನಿಮಿಷ ಇರಿ ಅಂತ ಹೇಳಿದಂದರೆ, ಇದು ಪಂಪ್ ಹೌಸ್ ಮಿಷಿನ್ ಮನೆ. ಇದರಲ್ಲಿ ಸುಮಾರು ಜೀವಗಳು ಒಂದೊಂದು ಟೈಮ್ ಬರುತ್ತೆ. ಅಂದರೆ ಇಲಿಗಳಿರುತ್ತಲ್ವ, ಇಲಿಗಳಿಗೋಸ್ಕರ ಆಗಾಗ ನಾಗಪ್ಪನೋ ನಾಗಮ್ಮನೋ ಎಂಟ್ರಿ ಕೊಡೋ ಚಾನ್ಸಸ್ ತುಂಬ ಇರುತ್ತೆ. ನಮ್ಮ ಮಿಷಿನ್ ಮನೆಯಲ್ಲ ಅಲ್ಲ, ಪ್ರತಿಯೊಬ್ಬರು ಮಿಷಿನ್ ಮನೆಯಲ್ಲೂ ಕೂಡ ಅಷ್ಟೇ. ಹೋಗೋಕ್ಕಿಂತ ಮುಂಚೆ ಒಂದ್ಸರಿ ಸುತ್ತಮುತ್ತ ಕಣ್ಣಾಡಿಸಿ ಹೋಗಿ. ಓಕೆ, ಈಗ ನೋಡ್ತಾ ಇರ್ಬೋದು ಗುದ್ಲಿಗಳು, ಸನ್ಕಿಗಳು, ಮತ್ತು ನಮ್ಮ ಸೊರೆಕಾಯಿ ತುಂಬೋಕ್ಕೆ ಕಾಟನ್ ಬಾಕ್ಸ್ ಆಗಿರ್ಬೋದು, ಮತ್ತು ಬಕೆಟ್ಗಳು, ಪ್ರತಿಯೊಂದು ಕೂಡ ಇಲ್ಲೇ ಬಿಸಾಕಿರ್ತೀವಿ, ಎಲ್ಲ ಇಲ್ಲೇ ಇಟ್ಟಿರ್ತೀವಿ, ಯಾರು ಕೂಡ ಎತ್ಕೊಂಡೋಗಲ್ಲ. ಅದೇನಪ್ಪ ರೌಂಡ್ ರೌಂಡಾಗಿ ಅಂದ್ಕೊಂಡಿದ್ದೀರಾ, ಅದು ಬಂದು ಟೇಪು. ನಮ್ಮ ಸೊರೆಕಾಯಿ ಕಾಟನ್ ಬಾಕ್ಸ್ ಪ್ಯಾಕ್ ಮಾಡ್ತೀರಲ್ವ, ಆ ಒಂದು ಬಾಕ್ಸ್ಗಳು.
ಓಕೆ, ಈಗ ಬಂದು ಏನಂದರೆ ಸೋರೆಕಾಯಿ ಎಲೆ ಕೊಯ್ಯಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದೊಂದು 4 ಸಾಲು ಕೊಯ್ದಿದ್ದೀವಿ ಅಷ್ಟೇ. ನಿನ್ನೆ ಬಂದು ಸಂಡೇ ಚಿಕನ್ನು ಮಟನ್ ತಿನ್ಕೊಂಡು ಮನೆಗಿದ್ದೋದ್ರೆ ಲೀವ್ ತಗೊಂಬಿಟ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಮತ್ತೆ ಶುರು ಮಾಡೋಕ್ಕೆ ಬಂದಿದ್ದೀವಿ. ನೋಡಿ, ಎಲ್ಲ ಪ್ರತಿಯೊಂದು ಕೂಡ ನೆರಳಾಕೊಂಬಿಟ್ಟಿದೆ. ಆ ಒಂದು ನೆರಳಿದ್ರೆ ಕಾಯಿಗಳು ಬಂದು ಎಲ್ಲ ವೈಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಗ್ರೀನ್ ಗ್ರೀನಾಗೇ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲು ಕೂಡ ಬೀಳಬೇಕಾಗುತ್ತೆ. ಅದಕ್ಕೋಸ್ಕರ ಎಲೆ ಕಟ್ ಮಾಡೋದಕ್ಕೆ ಬಂದಿದ್ದೀವಿ. ಓಕೆ, ಎಲೆ ಕಟ್ ಮಾಡೋದು ಮತ್ತು ವ್ಲಾಗ್ ಮಾಡಿದ್ರೆ ಚೆನ್ನಾಗಿರಲ್ಲ. ಮೊನ್ನೆ ಎಲ್ಲ ವ್ಲಾಗ್ ಮಾಡಿದ್ದೀನಿ. ಒಂದು ವೇಳೆ ಏನಾದ್ರು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಓಕೆ ಫ್ರೆಂಡ್ಸ್, ಈ ಒಂದು ಕೆಲಸ ಮಾಡೋದಕ್ಕೆ ಬೆಳಗ್ಗೆ ಬಂದಿದ್ದೀನಿ. ಓಕೆ, ಇದೇ ಕೆಲಸ ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಮತ್ತೆ ಬೋರ್ ಆಗುತ್ತೆ. ನೀವೇನಾದರೂ ನೋಡಿಲ್ಲ ಅಂದರೆ ಹಿಂದಿನ ಒಂದು ವ್ಲಾಗಲ್ಲಿ ಇರುತ್ತೆ, ದಯವಿಟ್ಟು ಹೋಗಿ ನೋಡಿ, ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ, ಓಕೆ, ಮಧ್ಯಾಹ್ನ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಿಂದೆನೇ ಬರುತ್ತೆ ನೋಡಿ ವ್ಲಾಗ್. ಫ್ರೆಂಡ್ಸ್, ಎಲೆ ಕೊಯ್ತಾ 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 ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಸುಮಾರು ಒಂದು 10 ಗಂಟೆ ಆಗಿದೆ. ಈಗ ಊಟ ಎತ್ಕೊಬರೋದಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಏನು ಮಾಡಿದಾರೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮ ಮನೇಲಿ ಅಡುಗೆ ಏನು ಮಾಡಿದಾರೋ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ. ನಾವು ವ್ಲಾಗ್ ಮಾಡಬೇಕಾದ್ರೆ ಯಾರಾದರೂ ಒಬ್ರು ಎಂಟ್ರಿ ಕೊಟ್ಟೇ ಕೊಡ್ತಾರೆ. ಓಕೆ, ಈ ಬೆಟ್ಟ ಎತ್ತಬೇಕು, ಯಾಕೆ ಬರ್ದೆ.
ಓಕೆ ಫ್ರೆಂಡ್ಸ್, ಈಗ ಊಟ ಎತ್ಕೊಂಡು ತೋಟಕ್ಕೆ ಬಂದಿದ್ದಾಯಿತು. ಅಂದರೆ ಮರದ ಕೆಳಗಡೆ ನಾವು ಊಟ ಮಾಡೋದು ಸೇಮ್ ಪ್ಲೇಸ್ ಅಂದರೆ ಯಾವಾಗೂ ಇದೆ. ಇವತ್ತು ನಮ್ಮ ಮನೆಯಲ್ಲಿ ಅನ್ನ ಮತ್ತು ಸಾಂಬಾರು, ಕಾಯಿ ಸಾಂಬಾರು ಮತ್ತು ನಂಚ್ಕೊಳಕ್ಕೆ ಚಿಪ್ಸು ಕೂಡ ಇದೆ. ಇವೆರಡೂ ಕೂಡ ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಮಜ್ಜಿಗೆ ಕೂಡ ಇದೆ. ಈ ಒಂದು ಬಿಸಿಲು ಟೈಮಲ್ಲಿ ಮಜ್ಜಿಗೆ ಕುಡಿದ್ರೆ ಸೂಪರಾಗಿರುತ್ತೆ. ಹಾಗೆ ತೋಟದಲ್ಲಿ ಈ ರೀತಿಯಾಗಿ ಬೈಲಲ್ಲಿ ಊಟ ಮಾಡೋದಂದರೆ ನನಗಂತೂ ತುಂಬಾ ಇಷ್ಟ. ನಿಮಗೂ ಕೂಡ ಯಾರ್ಯಾರಿಗೆ ಇಷ್ಟ ಅಂತ ನಿಮಗೂ ಇಷ್ಟ ಆಗಿದರೆ, ನಿಮಗೂ ಇಷ್ಟಪಡ್ತೀರ ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ಈಗ ಊಟ ಮಾಡಿದ್ದಾಯಿತು. ಏನಂದರೆ ಈ ಒಂದು ಬಿಸಿಲಲ್ಲಿ ಮಜ್ಜಿಗೆ ಕೊಟ್ಟರೆ ತಂಪಾಗಿರುತ್ತೆ ಹೊಟ್ಟೆ. ಅದಕ್ಕೋಸ್ಕರ ಮಜ್ಜಿಗೆ ಅನ್ನ ಎಲ್ಲ ತಿನ್ಬಿಟ್ಟು ನಂಚ್ಕೊಳಕ್ಕೆ ಚಿಪ್ಸು ಕೂಡ ಇತ್ತು, ಎಲ್ಲ ತಿನ್ಕೊಂಡು ನೆಕ್ಸ್ಟ್ ಮತ್ತೆ ಇವಾಗ ಸೋರೆಕಾಯಲ್ಲಿ ಎಲೆ ಕಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಓಕೆ, ಇನ್ನು ಸಂಜೆವರೆಗೂ ಕೂಡ ಇದೇ ಕೆಲಸ ಇರುತ್ತೆ. ಏನಂದರೆ ಇನ್ನೂ ಸ್ವಲ್ಪ ಹೊತ್ತು ಮಾಡ್ತೀವಿ, ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಮಾಡ್ತೀವಿ. ಅದಾದಮೇಲೆ ಮನೆಗೆ ಹೋಗಿ ಅದಾದಮೇಲೆ ತಿರ್ಗಾ ಸಂಜೆ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿಯಾಗಿ ಇರುತ್ತೆ ನಮ್ಮ ರೋಟೀನ್. ಓಕೆ ಫ್ರೆಂಡ್ಸ್, ಮತ್ತೆ ಎಲ್ಲ ಕೊಯ್ಯೋಕ್ಕೆ ಬಂದಿದ್ದೀವಿ, ಇವಾಗ ಕೊಯ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಸಂಜೆ ಈಗ ಒಂದು 5 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂದರೆ ಸೋರೆಕಾಯಿನ ಕೊಯ್ದು ಈಗ ಈ ರೀತಿಯಾಗಿ ಎಕ್ಸೆಲಲ್ಲಿ ತರ್ತಾ ಇದ್ದೀವಿ. ಅಂದರೆ ಯಾವಾಗೂ ನಾವು ಇದೇ ರೀತಿಯಾಗಿ ಮಾಡೋದು. ಈ ಒಂದು ಕೆಲಸ ಈಗ ನಡೀತಾ ಇದೆ, ಸಂಜೆ ಆಗ್ತಾ ಬಂದಿದೆ.
ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಇತ್ತು ನಮ್ಮ ರೋಟೀನ್. ಹೇಗಿತ್ತು ಅಂತ ಅಂದರೆ ಬೆಳಗ್ಗೆ 6 ಗಂಟೆಗೆ ಬೆಳಗ್ಗೆ ಶುರು ಮಾಡಿದ್ದು, ಸಂಜೆವರೆಗೂ ಈ ರೀತಿಯಾಗಿ ನಮ್ಮ ಕೆಲಸ ನಡೀತಾನೆ ಇರುತ್ತೆ. ಓಕೆ, ಇವತ್ತಿನ ನಮ್ಮ ಒಂದು ರೊಟೀನ್ ನೋಡಿದ್ರಲ್ಲ, ಇವತ್ತು ನಮ್ಮ ದಿನಚರಿ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸಿದ್ದೀನಿ. ನಾಳೆ ಹೊಡೆದುಕೊಂಡು ಆದಷ್ಟು ಬೇಗ ನಾನು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.